ನಮಸ್ಕಾರ ಕರುನಾಡು, ನನ್ನೆಲ್ಲ ಸ್ವಚ್ಛದ ಕನ್ನಡಿಗರಿಗೆ ಈ ಕೆಚ್ಚದೆ ಕನ್ನಡಿಗನ ನಮಸ್ಕಾರಗಳು. ಇವತ್ತು ಏನಂತಪ್ಪ ಅಂದ್ರೆ ನವೆಂಬರ್ 1 ಕನ್ನಡ ರಾಜ್ಯೋತ್ಸವ. ಸೊ ಹಂಗಾಗಿ ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಕಾಲೇಜೊಳಗೆ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಒಂದು ಕಾರ್ಯಕ್ರಮ ಮಾಡತ್ತಾರ. ಸೊ ಹಂಗಾಗಿ ಆ ಕಾರ್ಯಕ್ರಮಕ್ಕೆ ನಾವು ಹೊಂಟೀನಿ. ನಿನ್ನೆ ನಮ್ಮ ತಮ್ಮ ಮರಿಯಾರ ಫ್ರೆಂಡ್ ಕಾಲ್ ಮಾಡಿದ್ನಂತ. ಕಾಲ್ ಮಾಡಿ ಒಂದು ವಿಷಯ ಹೇಳೋಣ, ಅದು ಏನಂತಂದು ಅವನ ಬಾಯಲ್ಲೇ ಕೇಳೋಣ ಬರ್ರಿ. ಏನು ಮರಿಯವ?
1ನೇ ತಾರೀಕಿಗೆ ಗಣರಾಜ್ಯೋತ್ಸವ ಐತಲ್ಲ ಮಚ್ಚ ಅಂದ. ಬಸುಡಿಕೆ ಗಣರಾಜ್ಯೋತ್ಸವ ಅಲ್ಲ ಮಚ್ಚ, ಅದು ಕರ್ನಾಟಕ ರಾಜ್ಯೋತ್ಸವ ಅಂದೆ.
ಅದಕ್ಕೆ ಅವ ಏನಂದ?
ಹಾಂ, ಅದೇ ಅದೇ ಕರ್ನಾಟಕ ರಾಜ್ಯೋತ್ಸವ, ಅದಕ್ಕೆ ಎಷ್ಟು ಬಣ್ಣ ಮಚ್ಚ ಅಂದೆ ನಾನು. ಮೂರಂತ ಬಸುಡಿಕೆ.
ಅಲ್ಲಲ್ಲ, ಇದು ನಮ್ಮ ಕರ್ನಾಟಕದ ಕನ್ನಡಿಗರ ಅವಸ್ಥೆ.
A few moments later.
ನರ್ಕ ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲ್ಸಾಕಿದ್ರು ಮೂಗ್ನ ಕನ್ನಡ ಪದವಾಡ್ತೀನಿ ನನ್ನ ಮನ್ಸ ನೀ ಕಾನೆ. ಮಹಾರಾಷ್ಟ್ರ ಹೋದಾಗ ಎರಡು ಘಟನೆ ನಡೀತು. ಏನಂದ್ರೆ, ಒಂದು ಖುಷಿ ಪಡೋದೇನಂದ್ರೆ, ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರಲ್ಲಿ ನಾವು ಈ ಅಂಗಡಿಯಲ್ಲಿ ಬರ್ಸ್ತಾರಂತ ಕೇಳಿದಾಗ ಅವ್ರು ಏನಂದ್ರೆ, ಇಲ್ಲೇ ಬರ್ತಾ ನೋಡಿ ಹೋಗ್ರಿ ಅಂತಂದ್ರೆ ನಂಗೆ ಫುಲ್ ಆಶ್ಚರ್ಯ. ಯಾಕಂದ್ರೆ ಮಹಾರಾಷ್ಟ್ರಾಗ ಇದ್ಕೊಂಡು ಕನ್ನಡ ಮಾತಾಡತ್ತಾರಲ್ಲ ಅಂತಂದು. ನಾ ಕೇಳಿದೆ, ಸರ್ ನಿಮಗೆ ಕನ್ನಡ ಬರ್ತೇನ್ರಿ ಅಂತಂದು. ಹ್ಞೂನಪ್ಪ ಬರ್ತಾ, ನಂಗೆ ಎಲ್ಲ ಭಾಷೆನೂ ಬರ್ತಾವು ಅಂತಂದು ಸರ್ ಅಂದ್ರೆ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ, ಒಬ್ಬ ಫೋಟೋಗ್ರಾಫರ್ ಅವ ಮಹಾರಾಷ್ಟ್ರದವ. ನಾ ಫೋಟೋ ತೆಗಿಯೋಣ ನಮ್ಮದು ಅಂತ ನಾ ಅಂದೆ, ನಮ್ಮ ಫ್ಯಾಮ್ಲಿ ಫೋಟೋ. ಅದಕ್ಕೆ ಅವ ಏನಂದ, ಕನ್ನಡ ನಹಿ ಆತ, ಹಿಂದಿ ಪೂರಾ ಮಹಾರಾಷ್ಟ್ರ ಮೇ ಹಿಂದಿ ಅವ್ರ ಮರಾಠಿ ಚಲ್ತಾ ಹೈ ಅಂತಂದು ಏನೋ ದೊಡ್ಡದಾಗಿ ಬೋಳಿದ ಬೋಳಿ ಮಗ. ಸೊ ಅದು ದುಃಖ ಪಡೋ ವಿಷಯ. ಇದನ್ನೆಲ್ಲ ನೋಡಿದ್ರೆ ಮನ್ಸಿಗೆ ಭಾಳ ದುಃಖ ಆಗುತ್ತೆ ರೀ. ಯಾಕಂದ್ರೆ ಬೇರೆ ರಾಜ್ಯದಾಗ ಇರುವಂತಹ ಆ ರಾಜ್ಯದವ್ರಿಗೆ ಅವ್ರಿಗಿರುವಂಥ ಭಾಷಾಭಿಮಾನ ನಮ್ಮ ಕನ್ನಡಿಗರಿಗೆ ಯಾಕಿಲ್ಲ? ಯಾರಾದರೂ ಒಬ್ಬ ಹಿಂದಿ ಬಂದ್ರೆ ಅವ್ನು ಕೂಡ ಹಿಂದಿ ಒಳಗೆ ಮಾತಾಡೋದು, ಇಂಗ್ಲೀಷ್ ಮಾತಾಡಿದ್ರೆ ಇಂಗ್ಲೀಷ್ ಮಾತಾಡೋದು. ಅಲ್ಲ, ಅವ್ರಿಗಿರುವಂತಹ ಅಲ್ಪ ಸ್ವಲ್ಪ ಭಾಷಾಭಿಮಾನ ಕೂಡ ನಮಗಿಲ್ಲ ಅಂತಂದ್ರೆ ಸ್ವಲ್ಪ ನಮಗೆ ನಾಚಿಕೆ ಆಗುವಂಥ ವಿಷಯನೇ ಇದು. ಈ ಜಸ್ಟ್ ನಮ್ಮ ಕಾಲೇಜ್ ಒಳಗೆ ಬಂದೆ. ನಮ್ಮ ಕಾಲೇಜ್ ಯಾವ್ದಂತ ಗೊತ್ತೈತಲ್ಲ, JT college Gadag. ಇಲ್ಲಿ ನನ್ನ ಆತ್ಮೀಯ ಗೆಳೆಯ ಕಾರ್ತಿಕ, ಇಲ್ಲಿ ಕಾರ್ತಿಕ ಮತ್ತು ಮೈಲಾರಿ ಮತ್ತು ಸಿದ್ದು.
ಸಿದ್ಧಾರ್ಥ ನಮ್ಮ ಜೂನಿಯರ್. ಈ ಜಸ್ಟ್ ಕಾಲೇಜ್ ಬಂದಿವಿ.
ಜೂನಿಯರ್ ಅಲ್ಲ, ಬಟ್ ಇವ್ರ ಕ್ಲಾಸ್ಮೇಟ್ ಇರ್ಬೇಕಾಯ್ತು, ಒಂದು ವರ್ಷ ಬ್ಯಾಕ್ ಆಗೈತೆ.
ಒಟ್ಟು ಈ ಕಲಿಯತ್ತಿರೋ ಜೂನಿಯರ್ ಅಲ್ಲ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್, ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
Thousand years later.
ಇನ್ನು ಕೆಲವೇ ಕ್ಷಣಗಳಲ್ಲಿ ಕನ್ನಡಿಗರ ತಾಯಿಯಾದಂಥ ಭುವನೇಶ್ವರಿ ಮಾತೆಯ ಮೆರವಣಿಗೆ ಹೋಗುತ್ತಾ.
ನಾವು ಪ್ರಯೋಗ ಮಾಡೋದ್ರಿಂದ ಅದು ತನ್ನಿಂದ ತಾನೇ ಉಳಿ.
ಎಷ್ಟು ಕಾರ್ಯಕ್ರಮ ಮುಗಿಸ್ಕೊಂಬಂದ್ವಿ. ಈಗ ನಮ್ಮ ಲೆಕ್ಚರ್ಸ್ ಅವ್ರು ಯಾರಾದರೂ ಅವ್ರ ಅನಿಸಿಕೆ ಹೇಳ್ತಾರಂದ್ರೆ ಅವ್ರ ಅನಿಸಿಕೆನ ಕೇಳೋನು.
ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಮಾಡಿದ್ರಿಂದ ಬೇಂದ್ರೆ ಅವರನ್ನು ನಾವು ಬೇಂದ್ರೆ ಅಜ್ಜ ಅಂತ ಕರಿತೀವಿ. ನಾನು ಬಹಳಷ್ಟು ಸಾರಿ ಹೇಳಿದ್ದೀನಿ, ಅನುವಾದವನ್ನು ಯಾರಾದರೂ ಬೇರೆ ಬೇರೆ ಸಾಹಿತ್ಯಗಳದ್ದು ಅನುವಾದ ಬಹಳಷ್ಟು ಕಷ್ಟ ಅನಿಸ್ತದ ಅಂದ್ರೆ ಅದು ಬೇಂದ್ರೆ ಅವರ ಸಾಹಿತ್ಯ. ಸೊ ಅಜ್ಜನವರು ಬರೆದಂತಹ ಹಲವಾರು ಕವನಗಳನ್ನು ಇವತ್ತಿಗೂ ಕೂಡ ಬೇರೆ ಭಾಷೆಗೆ ಅನುವಾದ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಕನ್ನಡ ಅನ್ನೋದೇನಾಗಿದೆ ಅಂದ್ರೆ ಅವರ ಒಂದು ಸಾಹಿತ್ಯದಲ್ಲಿ ಮೂಡಿದೆ. ಸೊ ಇವರೆಲ್ಲರ ಪ್ರೇರಣೆಯಿಂದ ನಾನು ಇವತ್ತಿಗೂ ಕೂಡ ಒಂದಿಷ್ಟು ಕವನಗಳನ್ನು ಬರೆದಿದ್ದೀನಿ, ಕತೆಗಳನ್ನು ಬರೆದಿದ್ದೀನಿ. ಸೊ ಮುಂದೂ ಕೂಡ ನಾನು ಬರೆಯುವಂಥ ಆಸಕ್ತಿಯನ್ನು ಹೊಂದಿದ್ದೀನಿ. ಒಂದಿಷ್ಟು ಸಮಯ ಅವಕಾಶ ಇಲ್ಲ. ಸೊ ಸಮಯ ಅವಕಾಶ ಮಾಡಿಕೊಂಡು ಕನ್ನಡಕ್ಕೆ ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೊಡುಗೆಯನ್ನು ಕೊಡಬೇಕಂತ ಹೇಳಿ ಪ್ರಯತ್ನದಲ್ಲಿದ್ದೀನಿ. ಧನ್ಯವಾದ. ಧನ್ಯವಾದಗಳು.
ಇದು ಇವತ್ತಿನ ಲಾಗ್ ರೀ. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್. ಇದೇ ಥರದ ವೀಡಿಯೋಸ್ಗೋಸ್ಕರ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ.
ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಕರ್ನಾಟಕವನ್ನು ಉಳಿಸೋದು ಬೇಕಾಗಿಲ್ಲ, ಬೆಳೆಸೋದು ಬೇಕಾಗಿಲ್ಲ. ಈಗಾಗಲೇ ಕರ್ನಾಟಕ ಉಳಿದೈತಿ, ಬೆಳೆದೈತಿ. ನಾವು ಅದನ್ನು ಬಳಸ್ಬೇಕಾಗೈತಿ. ಎಲ್ಲರೂ ಕರ್ನಾಟಕವನ್ನು ಬೆಳೆಸೋದ್ರ ಜೊತೆಗೆ ಕನ್ನಡವನ್ನು ಅತಿ ಹೆಚ್ಚಾಗಿ ಬಳಸೋಣ ಅಂತಂದು ಹೇಳ್ಕೊಂತ ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಮತ್ತೆ ಸಿಗೋಣ.
ಸಿಗೋಣ.
Girls with their nails done.